ಟ್ರಾಫಿಕ್ ಪೊಲೀಸರ ಅವಾಂತರಕ್ಕೆ ವಾಹನ ಸವಾರರ ಹೈರಾಣ. ಕುಣಿಗಲ್ ಬೈಪಾಸ್ನಲ್ಲಿ ವಾಹನಗಳಿಗೆ ಅಡ್ಡ, ದಂಡದ ಹೆಸರಲ್ಲಿ ವಸೂಲಿ. ಪ್ರಶ್ನೆ ಮಾಡಿದರೆ ಬಾಯಿಗೆ ಬಂದ ರೀತಿ ನಿಂದನೆ ಮಾಡುವ ಟ್ರಾಫಿಕ್ ಪೊಲೀಸರು. ಪೊಲೀಸರ ಎದುರು ನಿಯಮ ಉಲ್ಲಂಘನೆ ಮಾಡಿ ಹಣ ನೀಡಿದರೆ ರಾಜಮರ್ಯಾದೆ. ಕುಣಿಗಲ್ ಬೈಪಾಸ್ನಲ್ಲಿ ಟ್ರಾಫಿಕ್ ನಿಯಂತ್ರಣ ಮಾಡುವ ಪೊಲೀಸರು ಮೊಬೈಲ್ನಲ್ಲಿ ತಲ್ಲೀನ. ದಿನನಿತ್ಯ ವಾಹನ ಸವಾರರಿಗೆ ಟಾರ್ಚರ್ ಮಾಡುತ್ತಿರುವ ಅನ್ವರ್ ಮಿರ್ಜಾ, ಕಾರ್ತಿಕ್ ಕಂಡರೂ ಕಾಣದಂತಿರುವ ಸಂಚಾರಿ ಪೊಲೀಸ್ ಮೇಲಧಿಕಾರಿಗಳು.
ಕಾರ್ಪೆಟ್ ಕಟ್ಸಿಬಿಟ್ರಾ? ಯಾವ ಫೈನ್ ಇಲ್ಲ, ಏನಿಲ್ಲ.